ಅಲ್ಲ, ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಉಪಮುಖ್ಯಮಂತ್ರಿಗಳಲ್ಲಿ ಕೇಳೋದಕ್ಕಿಷ್ಟೇ, ಜಾತ್ಯತೀತತೆ ಅಂದ್ರೆ ಏನು? ಬರೇ ಅಲ್ಪಸಂಖ್ಯಾತರನ್ನ ಮುಸಲ್ಮಾನರನ್ನ ಜಪ ಮಾಡದ, ಅವರಿಗೆ ಕಾಂಟ್ರಾಕ್ಟ್ನಲ್ಲಿ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ನು, ವಸತಿ ಯೋಜನೆಯಲ್ಲಿ ಹದಿನೈದು ಪರ್ಸೆಂಟ್ ರಿಸರ್ವೇಷನ್ನು, ಸಾವಿರ ಕೋಟಿ ರೂಪಾಯಿ ಅವರಿಗೆ ವಿಶೇಷ ಅಭಿವೃದ್ಧಿ ಆಗಬೇಕು ಅಂಥೇಳಿ, ಅಲ್ಪಸಂಖ್ಯಾತ ಬಡ ಇವರ ಮದುವೆ ಆದರೆ ಐವತ್ತು ಸಾವಿರ ರೂಪಾಯಿ, ಅವ್ರಿಗೆ ಮಸೀದಿಗಳಲ್ಲಿ ಯಾರು ನಮಾಜ್ ಕೂಗ್ತಾರೆ ಅವ್ರಿಗೆ ಆರು ಸಾವಿರ ರೂಪಾಯಿ, ಎಲ್ಲಿಲ್ಲದ ಫೆಸಿಲಿಟೀಸ್ ಕರ್ನಾಟಕ ರಾಜ್ಯದಲ್ಲಿ ಕೊಡೋದೇ ಜಾತ್ಯತೀತತೆನಾ? ಹಿಂದೂ ಹಬ್ಬಗಳಿಗೆ ಸಂಭ್ರಮ ಸಡಗರದಿಂದ, ಉತ್ಸಾಹದಿಂದ, ಉಲ್ಲಾಸದಿಂದ ಹಬ್ಬಗಳನ್ನು ಮಾಡದೇ ಇರತಕ್ಕಂಥ ನೀತಿಗಳನ್ನು ರೂಪಿಸೋದು, ಗಣಪತಿ ಹಬ್ಬ ಬಂದರೆ ಡಿ ಜೆ ಹಾಕಬಾರ್ದು, ಆಮೇಲೆ ಧ್ವನಿವರ್ಧಕಗಳಿರಬಾರ್ದು ಅಂತೇಳಿ ಕಂಡೀಷನ್ ಹಾಕಿ ಮೆರವಣಿಗೆಗಳನ್ನೆಲ್ಲ ಶವಯಾತ್ರೆ ಥರ ಮಾಡಬೇಕು ಅಂತ ನೀತಿ ರೂಪಿಸೋದು, ಇದೇನಾ ಸೆಕ್ಯುಲರಿಸಮ್ ಅಂದರೆ ಮಾನ್ಯ siddaramaiah ಅವರೇ? ಹಾಗಾಗಿ ರಾಜ್ಯದ ಜನ ಇದನ್ನೆಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾರೆ. ಸಾಗರದಲ್ಲಿ ಅವ್ರು ಯಾರೋ ಒಂದಿಬ್ಬರು ಮಕ್ಕಳು ಗಣಪತಿ ಮೂರ್ತಿಗಳ ಮೇಲೆ ಉಗುಳ್ತಾರೆ ಅಂತಂದರೆ ನಿಮ್ಮ ಸರ್ಕಾರದ ಕುಮ್ಮಕ್ಕಿಲ್ದೇ ಹಂಗೆ ಮಾಡೋಕ್ಕೆ ಸಾಧ್ಯನಾ? ಇದಕ್ಕೆ R S S B J ಪಿಯವರು the Bajrang ದಳದವ್ರ ಕುಮ್ಮಕ್ಕಿದೆ ಅಂತ siddaramaiah ಅವರು ಹೇಳ್ತಾರೆ. ನಿಮ್ಮ ಕುಮ್ಮಕ್ಕಿಲ್ದೇ ಆ ಮಕ್ಕಳು ಹಂಗೆ ಮಾಡೋಕ್ಕೆ ಸಾಧ್ಯನಾ? ಅವ್ರಿಗೆ ಬೆಂಬಲ ಇಲ್ದೇನೆ ಅವ್ರು ಹಂಗೆ ಆ ಮಕ್ಕಳು ಹಂಗೆ ಮಾಡೋಕ್ಕೆ ಸಾಧ್ಯನಾ? ಮದ್ದೂರಿನಲ್ಲಿ ದೊಣ್ಣೆಗಳನ್ನು ಸ್ಟಾಕ್ ಮಾಡ್ತಾರೆ, ಸೈಜ್ಗಳನ್ನಂಥ ಕಲ್ಲುಗಳನ್ನು ಬಿಲ್ಡಿಂಗ್ಗಳ ಮೇಲೆ ಸ್ಟಾಕ್ ಮಾಡಿಕೊಂಡು ಮೆರವಣಿಗೆ ಮೇಲೆ ಬಿ ಎಸಿತಾರೆ ಎಸಿತಾರೆ ಅಂತಂದರೆ ಸರ್ಕಾರ ಏನು ಮಾಡ್ತಾ ಇದೆ? ಹಾಗಾಗಿ ಒಂದು ರೀತಿ ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಏನು ಮಾಡ್ತಾ ಇದ್ದಾರೆ, ತುಷ್ಟೀಕರಣದ ಪರಾಕಾಷ್ಠೆಯಲ್ಲಿ ಈ ಸರ್ಕಾರ ಮೆರಿತಾ ಇದೆ. ಒಂದು ರೀತಿಯಲ್ಲಿ ಔರಂಗಜೇಬ್ ಸರ್ಕಾರ ಇದು, ಹೈದರಾಲಿ ಸರ್ಕಾರ ಇದು. ಹಾಗಾಗಿ ಜನ ಇದನ್ನು ನೋಡ್ತಾ ಇದ್ದಾರೆ. ಸಮಯವನ್ನು ಕಾಯ್ದು ಈ ಸ ಈ ಸರ್ಕಾರಕ್ಕೆ ಏನು ಪಾಠ ಕಲಿಸ್ಬೇಕು ಖಂಡಿತ ಪಾಠ ಕಲಿಸ್ತಾರೆ. ಮುಖ್ಯಮಂತ್ರಿಗಳು siddaramaiah ಅವರಿಗೆ ಇದು ಶೋಭೆ ತರ್ತಕ್ಕಂಥದ್ದಲ್ಲ, ಕೂಡಲೇ ಬದಲಾಯಿಸಬೇಕು. ವಿಶೇಷವಾಗಿ ಚಿತ್ರದುರ್ಗಕ್ಕೆ ನಾವೆಲ್ಲರೂ ಕೂಡ ಬಂದಿದ್ದೇವೆ. ನಮ್ಮ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿಯವರು, ನಾವು, ನಮ್ಮ ರೇಣುಕಾಚಾರ್ಯವರು, ನವೀನ್ ಅವರು, ನಾವೆಲ್ಲರೂ ಕೂಡ ಬಂದಿದ್ದೀವಿ ಇವತ್ತು ಪ್ರತಿಭಟನೆಗೆ. ಯಾವುದೇ ಕಾರಣಕ್ಕೂ ಚಿತ್ರದುರ್ಗದಲ್ಲಿ ನೀವು ಡಿ ಜೆಗೆ ಅವಕಾಶವನ್ನು ಕೊಡಲೇಬೇಕು. ಯಾಕೆ, ನಾವೇನು ಶವಯಾತ್ರೆ ಮಾಡಬೇಕಾ?
ಹಾಗಾಗಿ ಕರ್ನಾಟಕದಲ್ಲಿ ಭಾಳ ಉತ್ಸಾಹದಿಂದ ಗಣೇಶನ ಹಬ್ಬವನ್ನು ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಡಿ ಜೆಗೆ ಅವಕಾಶ ಕೊಡಬೇಕು. ಸಂಭ್ರಮ ಸಂಭ್ರಮದಿಂದ ಸಡಗರದಿಂದ ಗಣೇಶನ ಮೆರವಣಿಗೆ ನಡಿಬೇಕು, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂಥೇಳಿ ಮಾನ್ಯ siddaramaiah ಅವರು ಮತ್ತು dk shivakumar ಅವರಲ್ಲಿ ವಿನಂತಿಯನ್ನು ಮಾಡ್ತೇವೆ.